ಸತ್ಯಶೋಧಕ ಸಮಾಜದ ಸ್ಥಾಪನೆ. ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಸಮಾಜ ಸೇವೆಯಲ್ಲಿ ತಮ್ಮ ಜೀವನವನ್ನು ಸವೆಸಿದ ಜ್ಯೋತಿಬಾ ಅವರಿಗೆ ಸಮಾಜ ಸುಧಾರಣೆಯ ಮಾರ್ಗದಲ್ಲಿ ಹಂತ ಹಂತವಾಗಿ ಅಡ್ಡಿ ಆತಂಕಗಳು ಹೇಗೆ ಬರುವುವು ಎಂಬ ಅರಿವಾಯಿತು. ಬ್ರಾಹ್ಮಣರು ಹಿಂದೂ ಧರ್ಮದ ತಿರುಳನ್ನು ಗ್ರಂಥಗಳಲ್ಲಿ ತುಂಬಿ ತಾವೇ ದೇವರ ಜಾಗವನ್ನು ಆಕ್ರಮಿಸಿ ಭೂಸುರರೆಂದು ಮೆರೆಯುತ್ತಿದ್ದುದು ಅವರಿಗೆ ತಿಳಿದು ಬಂದಿತು. ವಂಶ ಪಾರಂಪರ್ಯದಿಂದ ಹೆಪ್ಪುಗಟ್ಟಿದ ಸಂಸ್ಕಾರಗಳ ಪರಿಣಾಮದಿಂದಾಗಿ ಜನರು ಬ್ರಾಹ್ಮಣರ ಸೇವೆಯೇ ಈಶ್ವರನ ಸೇವೆ ಎಂದು ಭಾವಿಸಿ ಬ್ರಾಹ್ಮಣನಿಗೆ ಉಣಬಡಿಸಿದ್ದೆಲ್ಲ ಈಶ್ವರನಿಗೆ ಅರ್ಪಿತವೆಂದು ನಂಬಿದ್ದುದು ಅವರ ಗಮನಕ್ಕೆ ಬಂದಿತು. ಈ ಸನ್ನಿವೇಶದಲ್ಲಿ ಬ್ರಾಹ್ಮಣರ ಪೌರೋಹಿತ್ಯದ ವರ್ಚಸ್ಸು ಕಮ್ಮಿಯಾಗದಿದ್ದಲ್ಲಿ ಯಾವ ಸುಧಾರಣೆಯೂ ಕಾರ್ಯಗತವಾಗುವುದಿಲ್ಲವೆಂಬುದು ಅವರಿಗೆ ಚೆನ್ನಾಗಿ ಮನವರಿಕೆಯಾಯಿತು. ಈ ದಿಕ್ಕಿನಲ್ಲಿ ಇನ್ನೂ ಶ್ರಮವಹಿಸಿ ಕೆಲಸ ಮಾಡಬೇಕೆಂಬುದು ಜ್ಯೋತಿಬಾ ಅವರಿಗೆ ತೋರಿತು. ಈ ಹೋರಾಟ ವ್ಯಕ್ತಿಯೊಬ್ಬನಿಂದ ಸಾಧ್ಯವಿಲ್ಲ. ಇದಕ್ಕೆ ಸಾಂಘಿಕ ಶಕ್ತಿ ಮತ್ತು ಯತ್ನ ಅಗತ್ಯ. ಇದನ್ನೇ ಕುರಿತು ವಿಚಾರ ಮಾಡಿ ಜ್ಯೋತಿಬಾ ಅವರು ಒಂದು ಸಂಸ್ಥೆಯನ್ನು ಆರಂಭಿಸಲು ಮುಂದಾದರು. ಆ ವೇಳೆಗಾಗಲೇ ಕೀಳು ಜಾತಿಗೆ ಸೇರಿದ ಕೆಲವು ಯುವಕರು ಓದು ಬರಹ ಕಲಿತು ಜೀವನ ಕ್ಷೇತ್ರದಲ್ಲಿ ಕಾಲಿಟ್ಟಿದ್ದರು. ಅವರಲ್ಲಿ ಕೆಲವರು ಜ್ಯೋತಿಬಾ ಅವರೊಡನೆ ದುಡಿಯುತ್ತಿದ್ದರು. ಈ ಉತ್ಸಾಹಿ ಯುವಕರ ಸಹಕಾರ ತಮಗೆ ಖಂಡಿತ ದೊರೆಯುವುದೆಂಬ ಭರವಸೆ ಜ್ಯೋತಿಬಾ ಅವರದಾಗಿತ್ತು. ಅವರು ಮಹಾರಾಷ್ಟ್ರದಲ್ಲಿ ತಮ್ಮ ಹಿತೈಷಿಗಳಿಗೂ ಅನುಯಾಯಿಗಳಿಗೂ ಪತ್ರ ಹಾಕಿ ದಿನಾಂಕ ಇಪ್ಪತ್ನಾಲ್ಕು ಒಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತ್ಮೂರರಲ್ಲಿ ಪುಣೆಯಲ್ಲಿ ಒಂದು ಸಭೆಯನ್ನು ಕರೆದರು. ಸಭೆಯಲ್ಲಿ ಮಹಾರಾಷ್ಟ್ರದ ಬೇರೆ ಬೇರೆ ಕಡೆಗಳಿಂದ ಸುಮಾರು ಐವತ್ತು ಅರವತ್ತು ಜನ ಸೇರಿದರು. ಜ್ಯೋತಿಬಾ ಅವರು ಸಭೆಯಲ್ಲಿ ಸ್ಥಾಪಿಸ ಬಯಸಿರುವ ಸಂಸ್ಥೆಯ ಗೊತ್ತುಗುರಿಗಳನ್ನು ವಿಶದವಾಗಿ ವಿವರಿಸಿ ಸಂಸ್ಥೆಯನ್ನು ಸ್ಥಾಪಿಸುವ ಅಗತ್ಯವನ್ನು ಒತ್ತಿ ಹೇಳಿದರು. ದೀರ್ಘ ಚರ್ಚೆಯಾದ ಬಳಿಕ ಸಭೆಯು ಸಂಸ್ಥೆಯನ್ನು ಸ್ಥಾಪಿಸುವ ನಿರ್ಣಯವನ್ನು ಕೈಗೊಂಡಿತು. ಹೀಗಾಗಿ ದಿನಾಂಕ ಇಪ್ಪತ್ನಾಲ್ಕು ಒಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತ್ಮೂರರಲ್ಲಿ ಸತ್ಯಶೋಧಕ ಸಮಾಜದ ಸ್ಥಾಪನೆಯಾಯಿತು. ಸತ್ಯಶೋಧಕ ಸಮಾಜದ ಸಿದ್ಧಾಂತವನ್ನು ಹೀಗೆ ಹೇಳಲಾಗಿದೆ.
ದೇವನೊಬ್ಬ, ಅವನು ಯಾವುದೇ ಗುಹೆ, ಗುಡ್ಡ, ನದಿ, ನಾಲೆ ಇಲ್ಲವೇ ಬ್ರಾಹ್ಮಣ ಪುರೋಹಿತನ ಆಡಳಿತದಲ್ಲಿರುವ ಮಂದಿರ ಇವುಗಳಲ್ಲಿ ಬಂಧಿತನಾಗಿಲ್ಲ. ಅವನು ಸರ್ವವ್ಯಾಪಿ. ಹಿಂದೂ, ಮುಸಲ್ಮಾನ್, ಮಹಾರ, ಬ್ರಾಹ್ಮಣ ಈ ತೆರನ ಭೇದವನ್ನು ದೇವರು ಎಂದೂ ಮಾಡನು. ಮನುಷ್ಯ ಮಾತ್ರರು ಅವನಿಗೆ ಸಮಾನ ಪ್ರಿಯರು. ಎಲ್ಲರೂ ದೇವರಲ್ಲಿ ಭಕ್ತಿ ಇಡಬಹುದು. ಈ ಅಧಿಕಾರವನ್ನು ಯಾರೂ ಕಸಿಯಲಾಗದು. ದೈವಭಕ್ತಿಯ ಆಚರಣೆಗೆ ಯಾರ ಮಧ್ಯಸ್ಥಿಕೆಯೂ ಬೇಕಿಲ್ಲ. ಮನೋಬಲ, ಆತ್ಮಬಲದಿಂದ ಮಾತ್ರ ದೇವರನ್ನು ತೃಪ್ತಿಗೊಳಿಸಬಹುದು. ಗುಣದಿಂದಲ್ಲದೆ ಜಾತಿಯಿಂದ ಯಾವ ಮನುಷ್ಯನೂ ಶ್ರೇಷ್ಠನಾಗನು. ಮೇಲುಜಾತಿಯಲ್ಲಿ ಹುಟ್ಟಿದರೆ ಶ್ರೇಷ್ಠ ಮತ್ತು ಕೀಳು ಜಾತಿಯಲ್ಲಿ ಜನಿಸಿದರೆ ನಿಕೃಷ್ಟ ಎಂಬ ವಾದ ಸರಣಿಯನ್ನು ಬ್ರಾಹ್ಮಣ ಪುರೋಹಿತರು ಹಬ್ಬಿಸಿದ್ದಾರೆ. ಹೀಗಾಗಿ ಗುಣಹೀನನೂ ಸಹ ಮೇಲುಜಾತಿಯಲ್ಲಿ ಜನಿಸಿದ ಮಾತ್ರಕ್ಕೆ ತಾನು ಶ್ರೇಷ್ಠನೆಂದು, ಗುಣಸಂಪನ್ನನಾದವನು ಕೆಳಜಾತಿಯಲ್ಲಿ ಹುಟ್ಟಿದ ಮಾತ್ರಕ್ಕೆ ತಾನು ಕನಿಷ್ಠನೆಂದು ನಂಬಿದನು. ದೇವರಚಿತ ಯಾವ ಗ್ರಂಥವೂ ಇಲ್ಲ. ದೇವರು ಶರೀರ ಧಾರಣೆ ಮಾಡಿ ಅವತರಿಸುವುದಿಲ್ಲ. ಪುನರ್ಜನ್ಮ, ಕರ್ಮಕಾಂಡ, ಜಪ, ತಪ ಎಲ್ಲವೂ ಅಜ್ಞಾನಜನ್ಯವಾದುವು. ಬ್ರಾಹ್ಮಣನು ಸಂಸ್ಕೃತದಲ್ಲಿ ಮಂತ್ರ ಹೇಳದಿದ್ದರೆ ದೈವ ಸಾನ್ನಿಧ್ಯವಾಗದೆಂದು ಎಲ್ಲೆಡೆ ನಂಬಿಕೆಯಿತ್ತು. ಬ್ರಾಹ್ಮಣರು ತಮ್ಮ ಸ್ವಾರ್ಥಕ್ಕಾಗಿ ದೊಡ್ಡಸ್ತಿಕೆಯನ್ನು ಉಳಿಸಿಕೊಳ್ಳುವ ಸಲುವಾಗಿ ಈ ತಂತ್ರ ಹೂಡಿರುವರೆಂದು ಜ್ಯೋತಿಬಾ ಜನರಿಗೆ ತಿಳಿ ಹೇಳಿದರು. ದೇವರಿಗೆ ಸಂಸ್ಕೃತ ಮಾತ್ರ ಅರ್ಥವಾಗುವ ಪಕ್ಷದಲ್ಲಿ ಕ್ರೈಸ್ತರು, ಮುಸಲ್ಮಾನರು, ಯಹೂದಿಗಳು ಅವರವರ ಭಾಷೆಯಲ್ಲಿ ಮಾಡಿದ ಪ್ರಾರ್ಥನೆ ಅವನಿಗೆ ಅರ್ಥವಾಗುವುದಿಲ್ಲವೋ? ನಮ್ಮ ದೇಶದ ಅನೇಕ ಸಂತರು ತಮ್ಮ ತಮ್ಮ ಭಾಷೆಯಲ್ಲಿ ದೇವರನ್ನು ಸ್ತುತಿಸಿದ್ದಾರೆ. ಈ ಸ್ತುತಿಯು ಅವನಿಗೆ ಅರ್ಥವಾಗುವುದಿಲ್ಲವೇನು? ಸತ್ಯಶೋಧಕ ಸಮಾಜದ ನಿಯಮಾವಳಿಯಲ್ಲಿ ವಿವಾಹ ಮತ್ತು ಇನ್ನಿತರ ಸಮಾರಂಭಗಳಲ್ಲಿ ದುಂದುಗಾರಿಕೆ ಇರಬಾರದು. ವಿವಾಹ ಮೊದಲಾದ ಮಂಗಳ ಕಾರ್ಯಗಳು ದಳ್ಳಾಳಿ ಬ್ರಾಹ್ಮಣರ ಮೂಲಕ ಸಂಸ್ಕೃತ ಮಂತ್ರೋಚ್ಚಾರಣೆಯಲ್ಲಿ ಆಗದೆ ತಮ್ಮ ಜನಗಳ ನೆರವಿನಿಂದ ತಾಯಿ ನುಡಿಯಲ್ಲಿ ಹೇಳುವ ಮಂತ್ರಗಳಿಂದ ಆಗಬೇಕು ಎಂದು ಹೇಳಲಾಗಿದೆ. ಈ ಮುಂದೆ ನಮೂದಿಸಿರುವಂತೆ ಸತ್ಯಶೋಧಕ ಸಮಾಜದ ಗುರಿ ಇರಬೇಕು.
ಬ್ರಾಹ್ಮಣರು ಉಚ್ಚಾರ ಮಾಡುವ ಶಾಸ್ತ್ರಗಳಿಂದ ರೂಢಿಗತವಾದ ಮಾನಸಿಕ ಧಾರ್ಮಿಕ ಗುಲಾಮಗಿರಿಯನ್ನು ದೂರ ಮಾಡಬೇಕು. ಬ್ರಾಹ್ಮಣ ಪುರೋಹಿತರ ಶೋಷಣೆಗೆ ಬಲಿಯಾಗಬಾರದು. ಶಿಕ್ಷಣ ಪ್ರಸಾರವಾಗಬೇಕು. ಮಹಿಳೆಯರಿಗೆ ಶಿಕ್ಷಣವನ್ನು ಕೊಡಬೇಕು. ಅಸ್ಪೃಶ್ಯರ ಉದ್ಧಾರ ಮಾಡಿ ಮಡಿ ಮೈಲಿಗೆಯನ್ನು ನಿಲ್ಲಿಸಬೇಕು. ಮಹಿಳೆಯರ ಮಾನವೀಯ ಅಧಿಕಾರಗಳನ್ನು ರಕ್ಷಿಸಬೇಕು. ಅನಾಥ ಮಕ್ಕಳಲ್ಲಿ, ವಿಕಲಾಂಗರಲ್ಲಿ ಅನುಕಂಪ ಇರಬೇಕು. ಸತ್ಯವಾದ ನಡತೆ, ಸತ್ಯನಿಷ್ಠೆಯನ್ನು ಮೈಗೂಡಿಸಿಕೊಳ್ಳಬೇಕು. ಬ್ರಾಹ್ಮಣರು ಸತ್ಯಶೋಧಕ ಸಮಾಜವನ್ನು ಶಕ್ತಿ ಮೀರಿ ವಿರೋಧಿಸಿ ಅದು ಶೈಶವಾವಸ್ಥೆಯಲ್ಲಿಯೇ ಅಸುನೀಗುವಂತೆ ಮಾಡಲು ಯತ್ನಿಸಿದರು. ಇದು ಧರ್ಮದ್ರೋಹ, ಬ್ರಹ್ಮದ್ವೇಷ, ಕಲಿಯುಗದ ಮಹಿಮೆ ಎಂದು ಚೀರಾಡಿ ಮನೆ ಮನೆಗೂ ಸುದ್ದಿ ಮುಟ್ಟಿಸಿದರು. ಅವಕಾಶ ಸಿಕ್ಕಿದಾಗಲೆಲ್ಲ ಅವರು ಸಮಾಜ ಸೇವಾ ಕಾರ್ಯಕ್ಕೆ ಅಡ್ಡಿಯನ್ನು ಒಡ್ಡುತ್ತಿದ್ದರು. ಯಾರಾದರೂ ಸತ್ಯಶೋಧಕ ಸಮಾಜದ ಸದಸ್ಯನಾದರೆ ಬ್ರಾಹ್ಮಣರು ಅಂತಹ ವ್ಯಕ್ತಿಯ ಸರಳ ಸ್ವಭಾವದ ತಂದೆ ತಾಯಿಗಳಿಗೆ, ಹೆಂಡತಿಗೆ ಸುದ್ದಿ ಮುಟ್ಟಿಸಿ ಇದರಿಂದ ಕುಲಕ್ಷಯವಾಗುವ ಭೀತಿಯನ್ನು ಬಣ್ಣ ಬಣ್ಣವಾಗಿಸಿ ಹೇಳುತ್ತಿದ್ದರು. ಸರ್ಕಾರಿ ನೌಕರನು ಯಾರಾದರೂ ಸದಸ್ಯನಾದರೆ ಅವನ ಮೇಲಧಿಕಾರಿಗಳು ಸುಳ್ಳು ಆಪಾದನೆ ಮಾಡಿ ಬಿಳಿಯ ಸಾಹೇಬರಿಗೆ ಚಾಡಿಯನ್ನು ಹೇಳುತ್ತಿದ್ದರು. ಸತ್ಯಶೋಧಕ ಸಮಾಜ ಬ್ರಾಹ್ಮಣರನ್ನು ವಿರೋಧಿಸುತ್ತಿರಲಿಲ್ಲ. ಧರ್ಮದ ನೆಪದಲ್ಲಿ ಮೋಸಗಾರಿಕೆಯಲ್ಲಿ ತೊಡಗಿದ್ದ ಪುರೋಹಿತಶಾಹಿಯನ್ನು ವಿರೋಧಿಸುತ್ತಿತ್ತು. ಹೀಗಾಗಿ ಸತ್ಯಶೋಧಕ ಸಮಾಜದ ಪ್ರಾರಂಭದಲ್ಲಿ ಸಕಾರಾಮ ಯಶವಂತ ಪರಾಂಜಪೆ, ಸದಾಶಿವರಾವ್ ಗೋಖಂಡೆ, ವಿನಾಯಕ ಬಾಪೂಜಿ ಭಂಡಾರ್ಕರ್, ಶಿವರಾಮ ಸಕಾರಾಮ ದಾತಾರ, ವಾಳ್ವೇಕರ ಮುಂತಾದ ಬ್ರಾಹ್ಮಣರು ಸದಸ್ಯರಾದರು. ನಂತರ ಅನೇಕ ಪ್ರಸಿದ್ಧ ವಿದ್ವಾಂಸರು ಸದಸ್ಯರಾದರು. ಸದಸ್ಯರ ಸಂಖ್ಯೆ ಮುನ್ನೂರಕ್ಕೂ ಮೀರಿತು. ಕೆಲವು ಕಾಲಾನಂತರ ಶ್ರೀ ಬಾಲಾಜಿ ಕೇಶವ ಪಾಟೀಲ ಹೆಸರಿನ ಸತ್ಯಶೋಧಕನು ಬ್ರಾಹ್ಮಣ ಪುರೋಹಿತನ ನೆರವಿಲ್ಲದೆ ತನ್ನ ಮಗನ ಲಗ್ನವನ್ನು ನೆರವೇರಿಸಿದನು. ಇದರಿಂದ ಕಂದಾಚಾರಿ ಬ್ರಾಹ್ಮಣರಿಗೆ ಕಸಿವಿಸಿಯಾಯಿತು. ಬ್ರಾಹ್ಮಣರ ಹೇಳಿಕೆಯಂತೆ ಆ ಊರಿನ ಗ್ರಾಮ ಜೋಶಿಯು ಶ್ರೀ ಪಾಟೀಲನ ವಿರುದ್ಧ ನ್ಯಾಯಾಲಯದಲ್ಲಿ ಮೊಕದ್ದಮೆಯನ್ನು ಹೂಡಿದನು. ಮೊಕದ್ದಮೆ ಎರಡು ತಕರಾರಿನ ಮೇಲೆ ಹೂಡಲಾಗಿತ್ತು. ಒಂದು, ವಿವಾಹ ಶುಭ ಕಾರ್ಯ ಮಾಡಿಸುವ ಬ್ರಾಹ್ಮಣರ ಅಧಿಕಾರಕ್ಕೆ ಧಕ್ಕೆಯಾಗಿದೆ. ಎರಡನೇ ತಕರಾರು, ವಿವಾಹದಲ್ಲಿ ಸಿಗುತ್ತಿದ್ದ ದಕ್ಷಿಣೆಗೆ ಸಂಚಕಾರ ಹಾಕಿದ್ದರಿಂದ ಬ್ರಾಹ್ಮಣನಿಗೆ ಆದ ನಷ್ಟವನ್ನು ತುಂಬಿಕೊಡಬೇಕು. ಕೊನೆಗೆ ಬೊಂಬಾಯಿ ಹೈಕೋರ್ಟಿನಲ್ಲಿ ನೀಡಲಾದ ತೀರ್ಪು ಹೀಗಿತ್ತು: ಬೇರೆ ಜಾತಿಯವರು ಬ್ರಾಹ್ಮಣ ಪುರೋಹಿತನಿಲ್ಲದೆ ಲಗ್ನ ಕಾರ್ಯವನ್ನು ನೆರವೇರಿಸಬಹುದು. ವಿವಾಹದಲ್ಲಿ ಪೌರೋಹಿತ್ಯ ಮಾಡಿಸದೆ ದಕ್ಷಿಣೆ ಬೇಡುವಂತಿಲ್ಲ. ಈಚೆಗೆ ಧಾರ್ಮಿಕ ವಿಧಿಯನ್ನು ಅನುಸರಿಸದೆ ಬ್ರಾಹ್ಮಣ ಮನೆತನದ ವಿವಾಹಗಳು ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಪ್ರತಿಜ್ಞೆ ಕೈಗೊಂಡು ನಡೆಯುತ್ತಿವೆ. ಜ್ಯೋತಿಬಾ ಅವರಿಗೆ ಈ ಬದಲಾವಣೆಯ ಗೌರವ ಸಲ್ಲಬಹುದೇನೋ.